ರೈತರ ವಿರೋಧಿ ಕೆಆರ್ ಪಕ್ಷಕ್ಕೆ, ರೈತರ ವಿರೋಧಿ ಕೆಆರ್ ಪಕ್ಷಕ್ಕೆ, ರೈತರ ವಿರೋಧಿ ಕೆಆರ್ ಪಕ್ಷಕ್ಕೆ,
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬೆಂಗಳೂರು ದಾಸನಪುರ ಶ್ರೀ ಕೆಂಪೇಗೌಡ ಸಗಟು ತರಕಾರಿ ಮಂಡಿ ವರ್ತಕರ ಸಂಘದವರ ಮುಖಾಂತರ ರೈತರು ತಮ್ಮ ಉತ್ಪನ್ನಗಳನ್ನು ನೂತನವಾಗಿ ನಿರ್ಮಾಣವಾಗಿರುವ ದಾಸನಪುರ ತರಕಾರಿ ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯ ತೊಂದರೆಗಳನ್ನು ಅನುಭವಿಸದೆ ವ್ಯಾಪಾರ ಮಾಡುತ್ತಿರುವುದು ಸರಿಯಷ್ಟೇ. ಹೀಗಿದ್ದರೂ ರೈತರ ಹೆಸರಿನಲ್ಲಿ KRS ಪಕ್ಷದ ಮುಖಂಡರುಗಳು ಮಾರುಕಟ್ಟೆಗೆ ಆಗಮಿಸಿ ವರ್ತಕರು ಹಾಗೂ ರೈತರ ಮೇಲೆ ದಬ್ಬಾಳಿಕೆ ನಡೆಸಿ ಮಾರುಕಟ್ಟೆಯಲ್ಲಿ ರೈತರಿಗೆ ಮೋಸವಾಗುತ್ತಿದೆ, ಕಮಿಷನ್ ಹಾವಳಿ ಹೆಚ್ಚಾಗಿದೆ, ಇದನ್ನು ನಾವು ಖಂಡಿಸುತ್ತೇವೆ ಎಂದು ಎಲ್ಲರಿಗೂ ತೊಂದರೆ ಕೊಟ್ಟಿದ್ದು ಆ ದಿನದ ಸಂಪೂರ್ಣ ವ್ಯಾಪಾರಕ್ಕೆ ತೊಂದರೆಯಾಗಿ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟಾಗಿದೆ ಎಂದು ಶ್ರೀ ಕೆಂಪೇಗೌಡ ಸಗಟು ತರಕಾರಿ ಮಂಡಿ ವರ್ತಕರ ಸಂಘ ಹಾಗೂ ರೈತರು ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ವರ್ತಕರ ಸಂಘದ ಪದಾಧಿಕಾರಿಗಳು ಹಾಗೂ ರೈತ ಮುಖಂಡರುಗಳು ಭಾಗವಹಿಸಿ KRS ಪಕ್ಷದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ವರ್ತಕರ ಸಂಘದ ಪದಾಧಿಕಾರಿಗಳು ಹಾಗೂ ರೈತ ಮುಖಂಡರುಗಳು ಮಾತನಾಡಿ, ತಕ್ಷಣ KRS ಪಕ್ಷದ ಮುಖಂಡರ ಮೇಲೆ ಕ್ರಮ ಕೈಗೊಳ್ಳಬೇಕು, ತಮಗಾಗಿರುವ ನಷ್ಟವನ್ನು ಭರಿಸಬೇಕು ಎಂದು ಒತ್ತಾಯಿಸಿದರು. ಇದೇ ರೀತಿ ದಬ್ಬಾಳಿಕೆ ರೈತರ ಮೇಲೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ವಿರೋಧಿ ಕೆಆರ್ ಪಕ್ಷಕ್ಕೆ, ರೈತರ ವಿರೋಧಿ ಕೆಆರ್ ಪಕ್ಷಕ್ಕೆ, ರೈತರ ವಿರೋಧಿ ಕೆಆರ್ ಪಕ್ಷಕ್ಕೆ.
ನಮ್ಮದು ಮಾರ್ಕೆಟು ಸ್ಥಾಪನೆ ಆಗಿ ಕೆಂಪೇಗೌಡ ಮಾರ್ಕೆಟ್ ಇವತ್ತು ದಾಸನಪುರ ಮಾರ್ಕೆಟ್ ಅಂತಾಗಿದೆ. ನಾವು ಯಶವಂತಪುರದಲ್ಲಿ ರೈಲ್ವೆ ಸ್ಟೇಷನಿಂದ ಒಂದು ಮಂಡಿಯಿಂದ ಇವತ್ತು ಮುನ್ನೂರು ಮಂಡಿ ಆಗಿದೆ. ಅವತ್ತಿಂದ ಬಂದಂಥ ಇವತ್ತು ಅರವತ್ತು ಅರವತ್ತೈದು ವರ್ಷ ಆಗಿದೆ ನಮ್ಮ ಮಾರ್ಕೆಟ್ ಸ್ಥಾಪನೆ ಆಗಿ. ಯಶವಂತಪುರದಲ್ಲಿ ಹದಿನಾರು ಮಂಡಿ ಇದ್ದು ತಿರ್ಗಾ ಮತ್ತೆ ಹಂಗೆ ಚೇಂಜ್ ಆಗಿ ಚೇಂಜ್ ಆಗ್ತಾ ಎ ಪಿ ಎಮ್ ಸಿಗೆ ಬಂದು Yeshwanthpur A P M C. ಇವತ್ತು ದಾಸನಪುರಕ್ಕೆ ನೆಲೆ ಆಗಿದೆ ನಮಗೆ. ಅಂದರೆ ಅಂಗಡಿಗಳಿರಲಿಲ್ಲ, ಇವತ್ತು ಸರ್ಕಾರದಿಂದ ಅಂಗಡಿಗಳು ಕಟ್ಟಿ ಇವತ್ತು ಒಬ್ಬೊಬ್ಬ ರೈತರು ಬಂದರೆ ಕೂತ್ಕೊಳ್ಳೋಕ್ಕೆ ಮನೆ ಕಾಣೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗಿದೆ.
ಸರ್ಕಾರವೂ ಮಾಡಿದೆ, ಅಧಿಕಾರಿಗಳು ನಮಗೆ ಬೆಂಬಲ ಕೊಟ್ಟು ವರ್ತಕರಿಗೆ ಮತ್ತು ರೈತರುಗಳಿಗೆ ಎಲ್ಲ ಸೇಫ್ಟಿ. ಇಲ್ಲಿ ಇಡೀ ರಾಜ್ಯದಲ್ಲೇ ಇಂಥ ಮಾರ್ಕೆಟು ಒಳ್ಳೆ ಸೇಫ್ಟಿ ಇರ್ತಕ್ಕಂಥ ಮಾರ್ಕೆಟು ಎಲ್ಲೂ ಇಲ್ಲ. ಇದೆ, ಸಣ್ಣ ಪುಟ್ಟ ಇದ್ದಾವೆ, ಆದರೆ ಇಷ್ಟು ಒಳ್ಳೆ ಮಾರ್ಕೆಟು ಈ ತಂಗಕ್ಕೆ ಕೂತ್ಕೊಳ್ಳೋಕ್ಕೆ ರೈತರುಗಳಿಗೆ ಏನೇ ಬಂದರೂ ಎಲ್ಲ ಸೌಲಭ್ಯಗಳು ಅಂಗಡಿಗಳಿಗೆ ಮಾಡಿಕೊಟ್ಟಿದ್ದಾರೆ, ಸರ್ಕಾರ ಮಾಡಿದೆ, ಅಧಿಕಾರಿಗಳು ಮಾಡಿದ್ದಾರೆ. ಇವ್ರು ಯಾರೋ ಈಗ ನಮ್ಮ ರಾಜ್ಯದಲ್ಲಿ ಎಷ್ಟು ಪಕ್ಷ ಇದ್ದಾವೆ, ಹೋರಾಟಗಾರರು ಎಷ್ಟು ಸಾವಿರಾರವೆ, ಇಲ್ಲಿವರೆಗೂ ನಮ್ಮ ಮೇಲೆ ಯಾರೂ ಒಬ್ಬ ದಾಳಿ ಮಾಡ್ದಂಥವ್ರು ಒಬ್ಬರೂ ಇಲ್ಲ. ಆಮೇಲೆ ಒಬ್ಬ ರೈತ ಕೂಡ ಒಂದು ಕಂಪ್ಲೇಂಟ್ ಆಗಿಲ್ಲ ನಮ್ಮ ಇಷ್ಟು ಇಷ್ಟು ವರ್ಷದಲ್ಲಿ, ಅರವತ್ತು ಅರವತ್ತೈದು ವರ್ಷದಿಂದ ಬಂದಿದ್ದೀವಿ ನಾವು, ಒಬ್ಬ ಒಂದು ಕಂಪ್ಲೇಂಟ್ ಮಾಡಿಲ್ಲ. ಇವ್ರು ಯಾರೋ ನಿನ್ನೆ ಮೊನ್ನೆ ಹುಟ್ಟಿರತಕ್ಕಂಥ ಯಾವುದೋ ಕೆ ಆರ್ ಪಕ್ಷ ಅಂತ ಅದೇನು ನಮ್ಗೆ ಕೇಳೇ ಇರಲಿಲ್ಲ. ಇಲ್ಲಿ ಯಾರೋ ಒಂದು ಇಬ್ಬರು ಮೂವರು ಕಿಡಿಗೇಡಿಗಳು ಸೇರ್ಕೊಂಡು ಅವ್ರನ್ನ ಇಲ್ಲಿ ಕರ್ಕೊಂಬಂದು ಇಲ್ಲಿ ಸೇರಿಸ್ಕೊಂಡು ಇಷ್ಟು ಗೊಂದಲ ಮಾಡಿ ರೈತರಿಗೆ ತುಂಬ ಅನ್ಯಾಯ ಆಗಿದೆ. ಈ ಥರ ಬರೋದು ಬೆಳಿಗ್ಗೆ ಹೊತ್ತು ಆರು ಗಂಟೆಗೆ ಏಳು ಗಂಟೆಗೆ ಬರೋದು, ಆ ವ್ಯಾಪಾರದಲ್ಲಿ ನೀವು ಕಮಿಷನ್ ತಗೊಂತಾರೇನ್ರಿ, ಇದು ಮಾಡ್ತಾರೇನ್ರಿ, ಹಾಗೆ ಹೀಗಂತ ಕೆಲವರೆಲ್ಲ ವ್ಯಾಪಾರಿಗಳೆಲ್ಲ ಓಡೋಗ್ಬಿಟ್ಟಿದ್ದಾರೆ ಎದ್ರಕೊಂಡು, ಯಾಕಪ್ಪ ಬೇಕು ಇವ್ರದ್ದು ಸವಾಸು ಅಂತ. ಮೊನ್ನೆ ಒಂದು ಮೂರ್ನಾಲ್ಕು ಮುಂಚೆ ಒಂದು ಹೋರಾಟ ಆಯ್ತು ನಮ್ಮದು, ಅದು ಕಂಪ್ಲೇಂಟ್ ಆಗಿದೆ. ಅವ್ರಿಗೂ ಈ ಎಲ್ಲ ಇಲ್ಲಿ ರೋಲ್ ಕಾಲ್ ಮಾಡೋಕ್ಕೆ ಗೋಸ್ಕರ ಬಂದಿರೋದು ಅವ್ರು ಇಲ್ಲಿ. ಅಂದರೆ ಇಲ್ಲಿ ಯಾರೋ ಒಂದು ಮೂರು ಜನ ಸೇರಿಸಿ, ಇಲ್ಲ ರೈತರು ಇಡೀ ರಾಜ್ಯದಿಂದ ಬರ್ತಾರೆ, ಹೊರ ರಾಜ್ಯದಿಂದ ಬರ್ತಾರೆ, ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಿಂದನೂ ಬರ್ತಾರೆ ರೈತರು. ಯಾಕೆಂದರೆ ಇದು ಒಳ್ಳೆ ಮಾರ್ಕೆಟ್ ಇದೆ, ನಾವು ವ್ಯಾಪಾರ ಮಾಡಿಕೊಟ್ಟು ಒಂದೇ ಉತ್ತಮವಾಗಿ ಒಂದು ಒಬ್ಬರಿಗೆ ಒಂದು ಕಂಪ್ಲೇಂಟು ನಮ್ಗೆ ಸರ್ಕಾರ ಇದೆ, ಒಂದು ಬೋರ್ಡ್ ಇದೆ, ಎ ಪಿ ಎಮ್ ಸಿ ಇಡೀ ರಾಜ್ಯಕ್ಕೆ ಇದೆ. ಎಲ್ಲ ನಾವು ತೊಂದರೆ ಆದರೆ ಹೋಗಿ ಅವರು ರೈತರು ಆ ಎ ಪಿ ಎಮ್ ಸಿಗೆ ಕಂಪ್ಲೇಂಟ್ ಕೊಡ್ತಾರೆ. ಅವ್ರ ಲೈ ನಮಗೆ ಕಾನೂನಿದೆ, ಅವ್ರಿಗೆ ನಮ್ಮ ಲೈಸೆನ್ಸ್ ರದ್ದು ಮಾಡ್ಬೋದು, ಇಲ್ಲ ಇನ್ನೊಂದು ಪೆನಾಲ್ಟಿ ಹಾಕ್ಬೋದು, ಏನು ಬೇಕಾದ್ರೂ ಅವ್ರಿಗೆ ಸರ್ಕಾರಕ್ಕಿದೆ, ಅಧಿಕಾರಿ ಇದ್ದಾರೆ ನಮಗೆ. ಇದು ಯಾವುದೂ ಇಲ್ಲ. ಇವ್ರು ಯಾರು ಚಿಲ್ಲರೆಗಳು, ಇವರು ಯಾರೋ ಪಕ್ಷ ಅಂತಾರಲ್ಲ, ಚಿಲ್ಲರೆ ಅಂತ ಚಿಲ್ಲರೆ ಅವರು, ಅವ್ರ ಹೆಸರೇ ಹೇಳ್ಬೇಡ, ಅವ್ರ ಹೆಸರೇ ಹೈಲೈಟ್ ಮಾಡೋವಂಥ ಕಥೆನೇ ಇಲ್ಲ. ಎಷ್ಟು ಪಕ್ಷಗಳಿವೆ ವಾಟಾಳ್ ನಾಗರಾಜ್ ಅವ್ರಿಗಿಂತನಾ ಆ ಆ ಎಂತೆಂಥದ್ದು ರಾಜ್ಯ ನೆಲ ಜಲಕ್ಕೆಲ್ಲ ಹೋರಾಟ ಮಾಡ್ತಾ ಇಲ್ವಾ? ಅದಿದ್ರೆ ತಾಕತ್ತಿದ್ರೆ ಅಲ್ಲೋಗಿ ಮಾಡಲಿ ಇವರು. ಬೆಂಗಳೂರಾಗೆ ಓಡಾಡೋಕ್ಕಾಗ್ತಾಯಿಲ್ಲ, ಗುಂಡಿಗಳಿದೆ, ಹಳ್ಳಿಗಳಿಗೆ ಎಷ್ಟು ತೊಂದರೆ ಇದೆ, ರೈತರಿಗೆ ತೊಂದರೆ ಇದೆ, ಅವ್ರನ್ನ ಕಟ್ಕೊಂಡು ಹೋರಾಟ ಮಾಡಲಿ ಸರ್ಕಾರದ ಮೇಲೆ ಇವ್ರ ತಾಕತ್ತಿದ್ರೆ. ಇಲ್ಲಾಕೆ ಬಂದು ಮಾಡಬೇಕು? ಎಲ್ಲ ಇವ್ರದ್ದೆಲ್ಲ ಸುಮಾರು ಫೋನಲ್ಲಿ ಬರ್ತಾವೆ, ಎಲ್ಲ ಕಡೆ ದಂಧೆ ಮಾಡೋಕೆ ಹೋಗೋದು, ಅಧಿಕಾರಿಗಳು ಧುಮುಕಿ ಹಾಕೋದು, ಅವ್ರ ರೋಲ್ ಕಾಲ್ ಕೆಲಸ ಇವರು. ಈ ಯಾವುದೋ ಈ ಪಕ್ಷ ಅಂತಾರಲ್ಲ, K R P R, ಅದ್ರದ್ದು ಈ ರೋಲ್ ಕಾಲ್ ಇವ್ರ ಪಕ್ಷ ಇವ್ರದ್ದು.
ಕೆ ಆರ್ ಎಸ್ ಪಕ್ಷದವರು ಮೊನ್ನೆ ಬಂದರು, ಒಳ್ಳೆ ವ್ಯಾಪಾರ ಆಗೋ ಟೈಮಲ್ಲಿ ಬಂದು ಒಳ್ಳೆ ವ್ಯಾಪಾರ ಆಗಿತ್ತು, ಗಿರಾಕಿಗಳಿದ್ರು. ಅಂಥ ಟೈಮಲ್ಲಿ ಬಂದು ಗಲಭೆ ಬರ್ಸ್ಬಿಟ್ರು. ರೈತ ತಂದಿರ್ತಕ್ಕಂಥ ಬೆಲೆ ತರಕಾರಿಗೆ ಬೆಲೆ ಸಿಕ್ಕಲ್ಲ ಅವತ್ತು. ತರಕಾರಿ ಎಲ್ಲ ನಿಂತೋಯ್ತು. ಜನಗಳೆಲ್ಲ ಏನೋ ಗುಂಪು ಕಟ್ಕೊಂಡಿದ್ರೆ ಏನೋ ಗುಂಪು ಕಟ್ಕೊಂಡಿದ್ರೆ ಅಂತ ಎಲ್ಲ ಗಿರಾಕಿಗಳೆಲ್ಲ ಅಲ್ಲೋಗ್ಬಿಟ್ರು. ವ್ಯಾಪಾರ ಎಲ್ಲ ತರಕಾರಿ ನಿಂತಾಯ್ತು. ಅವತ್ತಿನ ದಿವಸ ಒಂದು ಕೋಟಿಗಿನ ಜಾಸ್ತಿ ಲಾಸ್ ಆಯ್ತು ನಮ್ಮ ಮಾರ್ಕೆಟಲ್ಲಿ. ರೈತರಿಗೆ ತೊಂದರೆ ಆಯ್ತು ಅವತ್ತು, ರೈತರಿಗೆ ಲಾಸ್ ಆಯಿತು. ಇದನ್ನ ಯಾರು ಕಟ್ಕೊಡೋರು? ಕೆ ಆರ್ ಎಸ್ ಪಕ್ಷದವ್ರು ಬಂದೇನೆ ತರಕಾರಿ ಮಾರ್ಕೊಡ್ತಾರೆ ಇಲ್ಲಿ ರೈತರಿಗೆ?
ಅದೇ ಅವರು ಈ ಥರ ಬಂದು ವರ್ತಕರಿಗೆ ತೊಂದರೆ ಕೊಟ್ಟರೆ ನಮ್ಗೆ ಹಪ್ತಾ ಕೊಡೋಕ್ಕೆ ಶುರು ಮಾಡ್ಕೊಳ್ಳಿ, ಮಂತ್ಲಿ ಮಾಮೂಲಿ ಕೊಡಲಿ, ಈ ಥರ ಈ ಥರ ಅವ್ರನ್ನ ಟೈಟ್ ಮಾಡಿದ್ರೆ ಮಂತ್ಲಿ ಕೊಡಲಿ, ಆ ಥರವಾಗಿ ರೈತರ ಕಡೆಯಿಂದ ಹಪ್ತಾ ಕೊಡಲಿ ನಮಗೆ ಅಂತ ಬಂದು ತೊಂದರೆ ಕೊಡ್ತಾವ್ರೆ ಇಲ್ಲಿ. ಇವ್ರಿಗೂ ನಮಗೂ ಏನು ಸಂಬಂಧ ಇದೆ? ನಮ್ಮನ್ನು ಕೇಳೋಕ್ಕೆ ಅಂತಲೇ ಎ ಪಿ ಎಮ್ ಸಿ ಇದೆ, ಸೆಕ್ರೆಟ್ರಿ ಇದ್ದಾರೆ, ಡೈರೆಕ್ಟ್ರ್ ಇದ್ದಾರೆ, ಮಿನಿಸ್ಟ್ರ್ ಇದ್ದಾರೆ, ಅವ್ರು ಕೇಳ್ಬೇಕು ನಮ್ಮನ್ನು. ಇವ್ರು ಕೇಳೋಕ್ಕೂ ನಮಗೂ ಸಂಬಂಧ ಇಲ್ಲ ಇದು.
ಸರ್, ಇದು ಶ್ರೀ ಕೆಂಪೇಗೌಡ ತರಕಾರಿ ವರ್ತಕರ ಸಂಘ ಅಂತೇಳಿ ನಮ್ಮದು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ನಾವು ಯಶವಂತಪುರದಿಂದ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡ್ಕೊಂಡು ಗೌರ್ಮೆಂಟಿಗೆ ಏನು ಸಲ್ಲಿಸಬೇಕಾದ ಆರ್ ಎಮ್ ಸಿ ಸಲ್ಲಿಸ್ಕೊಂಡು ನಾವು ವ್ಯಾಪಾರ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ಮಾರ್ಕೆಟ್ ಬಂದು ಹದಿನೇಳುವರೆ ಎಕರೆ ಜಮೀನಲ್ಲಿ ನಮ್ಗೆ ಹೊಸ ಮಾರ್ಕೆಟ್ ಆಗಿರೋದು. ಕೋವಿಡ್ ಟೈಮಲ್ಲಿ ನಮ್ಗೆ ತಂದಿಲ್ಲಿ ಹಾಕಿದ್ರು. ಆವತ್ತಿಂದ ನಾವು ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ಕೊಂಡು ಪ್ರತಿಯೊಬ್ಬ ರೈತರಿಗೂ ನಾವು ನಿಗದಿಯಾದ ಬೆಲೆ ಕೊಟ್ಕೊಂಡು ಯಾವುದೇ ಒಂದು ಕಮಿಷನ್ ಆಗಲಿ ಇನ್ನೊಂದು ಮತ್ತೊಂದು ದಂಧೆ ನಾವು ಮಾಡಿದ್ರೆ ಇಲ್ಲಿ ಬರುವಂಥ ರೈತರು ನೀವು ಕೇಳಿರ್ಬೋದು. ಸಹಜವಾಗಿ ನಾವು ಯಾವುದೇ ರೈತರ ಹತ್ರ ನಾವು ಯಾವುದೇ ಒಂದು ಆಮಿಷ ಒಡ್ಡಿಲ್ಲ. ನಾವು ನಾವು ವ್ಯಾಪಾರ ಮಾಡಿ ವ್ಯಾಪಾರಸ್ಥರ ಹತ್ರ ನಾವೇನೋ ಕೊಟ್ಟಿದ್ದು ಎರಡು ರೂಪಾಯಿ ಮೂರು ರೂಪಾಯಿ ಕಮಿಷನ್ ತೊಗೊಂಡು ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾವು ಬರ್ತಾ ಇರೋಂಥ ತರಕಾರಿನ ಇವತ್ತು ಹತ್ತು ಮೂಟೆ ಬಂದರೆ ಐದು ಮೂಟೆ ಖಾಲಿ ಆದರೆ ಐದು ಮೂಟೆ ರೈತರಿಗೆ ನಾವು ಸ್ವಂತ ಕೈಯಿಂದ ಪಟ್ಟಿ ಹಾಕಿ ದುಡ್ಡು ಜೋಬಲ್ಲಿಕ್ಕಿ ಅವ್ರ ಮನೆಗೆ ಹೋಗಿ ಮನೆ ಸೇರೋವರೆಗೂ ನಾವು ಹ್ಯಾಂಡ್ ಓವರ್ ತೊಗೊಂಡು ಏನಪ್ಪ ನಿಮ್ಮ ಅಪ್ಪ ಬಂದ್ರ, ನಿಮ್ಮ ಅಣ್ಣ ಬಂದ್ರ, ನೀವು ತಮ್ಮ ಬಂದ್ರ, ತರಕಾರಿ ತಂದಿದ್ರು ಬಂದ್ರ ಸೇಫ್ಟಾಗಿ ಅಂತ ಕೇಳುವಂಥ ಮಾರ್ಕೆಟ್ ಇದು. ಇವತ್ತೇನಾಗ್ತಾ ಇದೆ ಅಂತಂದರೆ ನಮ್ಮ ಮಾರ್ಕೆಟಲ್ಲಿ ಕೇರ್ ಪಕ್ಷದವ್ರಿಗೂ ನಮಗೆ ಸಂಬಂಧ ಇಲ್ಲದ ವಿಚಾರ. ಆ ವಿಚಾರ ಇಟ್ಕೊಂಡು ಅವರು ಯಾವುದೋ ಡೂಪ್ಲಿಕೇಟ್ ಬಿಲ್ ತಗೊಂಡು ನಾನೊಬ್ಬ ರೈತ, ನಾನು ಇಲ್ಲೇ ಪಕ್ಕ ಇರೋದು ಅಂತ ಕೇರ್ ಬಟ್ಟೆ ಹಾಕ್ಯಂದ್ರೇ ರೈತರ ಥರನೇ ಇವರು ಒಂದು ಡ್ರೆಸ್ ಹಾಕೊಂಡ್ಬಂದು ನಾವು ಮೋಸ ಮಾಡ್ತಾ ಇದೀವಿ ಅನ್ನೋ ಉದ್ದೇಶದಲ್ಲಿ ಮಾಹಿತಿ ಕೊಡ್ತಾ ಇದ್ದಾರೆ. ನಾವು ಯಾವುದೇ ರೈತರಿಗೆ ಮೋಸ ಅನ್ನೋದು ನಮ್ಮ ಮಾರ್ಕೆಟಲ್ಲಿ ಇಲ್ಲ. ಹಂಗಿದ್ದಿದ್ರೆ ನಲವತ್ತು ವರ್ಷ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಮಾರ್ಕೆಟ್ ಇದು ಆಗ್ತಾ ಇರಲಿಲ್ಲ. ನಲವತ್ತು ವರ್ಷದ ಇತಿಹಾಸ ಇದು ಕೆಂಪೇಗೌಡ ಮಾರ್ಕೆಟ್ ಅಂದರೆ. ಈ ಇತಿಹಾಸದಲ್ಲಿ ನಾವು ಯಾವತ್ತೂ ನಾವು ಯಾವ ರೈತರಿಗೂ ಮೋಸ ಮಾಡಿಲ್ಲ, ಯಾವ ವ್ಯಾಪಾರಸ್ಥರಿಗೂ ಮೋಸ ಮಾಡಿಲ್ಲ, ಯಾವ ಕಸ್ಟಮರ್ಗೂ ಮೋಸ ಮಾಡಿಲ್ಲ. ನಾವು ನಾವು ಇಷ್ಟೆಲ್ಲ ಮಾಡ್ಕೊಂಬಂತ ಇದ್ರೆ ಈಗ ಡೂಪ್ಲಿಕೇಟ್ ಬಂದ್ಬಿಟ್ಟು ಕೇರ್ ಕೇರ್ ಪಕ್ಷದವರು ನೀವು ಮೋಸ ಮಾಡ್ತಾ ಇದ್ದೀರಿ, ರೈತರ ಹತ್ರ ಪಟ್ಟಿ ತಗೊತಾ ಇದ್ದೀರಿ, ರೈತರಿಗೆ ಕಮಿಷನ್ ತಗೊತಾ ಇದ್ದೀರಿ ಅಂತ ಅಪಚಾರ ಮಾಡಿ ನಮ್ಮ ಮಾರ್ಕೆಟಿಗೆ ನುಗ್ಗಿ ದಾಂಧಲೆ ಮಾಡ್ತಾ ಇದ್ದಾರೆ. ಇವಾಗ ಈ ಮಾಹಿತಿ ಪ್ರಕಾರವಾಗಿ ಮೊನ್ನೆ ಗಲಾಟೆಗಳಾಯಿತು. ಸ್ಟೇಷನ್ ಹತ್ರಕ್ಕೆ ಹೋದರು. ಸ್ಟೇಷನ್ ಹತ್ರಕ್ಕೆ ಹೋದಾಗ ನಮ್ಮ ಅಧಿಕಾರಿಗಳೆಲ್ಲರೂ ಸರ್ಕಲ್ ಇನ್ಸ್ಪೆಕ್ಟರ್ ತೆಗಿಂದ S P D S P ಗಂಟ ಬಂದು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೊಂಡಿದ್ದಾರೆ. ಆದ್ರೂ ಅವರು ನಮ್ಮ ಮಾರ್ಕೆಟ್ ಬಗ್ಗೆ ಭಾಳ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ. ನಾವು ನಮ್ಮ ಮಾರ್ಕೆಟ್ ಬಗ್ಗೆ ಇದುವರೆಗೂ ಯಾವುದೋ ಅಪಚಾರ ಇಲ್ಲ. ಇನ್ನು ಮುಂದೆ ಆ ಥರ ನಾವು ಆಗೋಕೆ ಬಿಡೋದು ಇಲ್ಲ ಅವ್ರನ್ನ. ನಾವುಂಟು, ನಮ್ಮ ರೈತರುಂಟು, ವ್ಯಾಪಾರಸ್ಥರುಂಟು. ಇವತ್ತು ಲಕ್ಷಾಂತರ ರೂಪಾಯಿ ಲಾಸ್ ಆದರೂ ನಮ್ಗೆ ಯಾರು ಕಟ್ಕೊಡಲ್ಲ. ಹಂಗಾಗಿ ನಮ್ಮ ಮಾರ್ಕೆಟ್ ಇವತ್ತು ಒಗ್ಗಟ್ಟಾಗಿದ್ದೀವಿ ನಾವು. ನಾವು ಯಾವುದೇ ಪಕ್ಷದವ್ರು ಬಂದರೂ ನಾವು ಬಿಡೋಕೆ ರೆಡಿಗಿಲ್ಲ. ನಾವು ಯಾವುದೇ ಕಂಪ್ಲೇಂಟ್ ಬಂದರೂ ನಾವು ಪೇರಂ ಫೇಸ್ ಮಾಡೋಕೆ ರೆಡಿಗಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ನಾವು ಸುಯುಕ್ತವಾಗಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ ಯಾವ ಪಕ್ಷದವರು ನಮ್ಮ ಮಾರ್ಕೆಟ್ಗೆ ಬರಬೇಕಾಗಿಲ್ಲ.
ಆಂಧ್ರದಿಂದ ಬಂದಿದ್ದೀವಿ. ಬೆಂಡೆಕಾಯಿ, ಗೋರಿಕಾಯಿ, ಅಲಸಂದೆಕಾಯಿ, ಅವರೆಕಾಯಿ ಎಲ್ಲ ತಗೊಬರ್ತೀವಿ, ಮಾರ್ಕೊಂತೀವಿ. ಶಿವಪ್ಪ ಮಂಡಿಯಲ್ಲಿ ಮಾರ್ಕೊಂತೀವಿ. ನಮಗೇನಾನ ಇಬ್ಬಂದಿ ಆಗಿಲ್ಲ ಇದುವರೆ ತಗನ. ಇವ್ರು ಯಾರೋ ಕೆ ಎಸ್ನ ಕೆ ಆರ್ ಎಸ್ನವ್ರು ಬಂದು ಇಲ್ಲೂ ತೊಂದರೆ ಕೊಟ್ಟು ಮೊನ್ನೆ ನಮಗೆ ತುಂಬ ಲಾಸ್ ಮಾಡ್ಯವ್ರೆ. ನಮಗೇನಾನ ಅಕಸ್ಮಾತು ನಿಂತೋಯ್ತು ಅಂದರೆ ಗಾಡಿ ಬಾಡಿಗೆ ಕೊಟ್ಟು ಕಳ್ಸವ್ರೆ, ನಾಷ್ಟು ಕಾಸು ಕೊಟ್ಟವ್ರೆ, ಎಲ್ಲ ನೋಡ್ಕೊಂಡವ್ರೆ. ಈ ಇಲ್ಲಿ ಏನು ನಮಗೆ ತೊಂದರೆ ಮಾಡಿಲ್ಲ.
ನಾಗಮಂಗಲದಿಂದ ಬಂದಿದ್ವಿ. ನಾವು ಡೈಲಿ ಕ್ಯಾಪ್ಸಿಕಮ್ಮು, ಟೊಮೊಟೊ ಎಲ್ಲ ತೊಗೊಂಬತ್ತೀವಿ. ನಾವು ತೊಗೊಂಬಂದ್ರೂ ಕರೆಕ್ಟಾಗಿ ಮೊನ್ನೆ ಎಲ್ಲ ಬಂದು ಗಲಾಟೆ ಮಾಡಿದ್ರು. ಟೊಮೊಟೊನೂ ಮಾರಲಿಲ್ಲ, ತರಕಾರಿನೂ ಮಾರಲಿಲ್ಲ. ಸುಮಾರು ಒಂದೂವರೆ ತನಕ ಅದ್ರ ಜೊತೆ ಸೇರಿಕೊಂಡು ಈ ಅಧಿಕಾರಿಗಳು ಸುಮ್ಮನೆ ಹಿಂಸೆ ಕೊಟ್ಟರು. ಈಗ ಸುಮ್ಮನೆ ಅವತ್ತು ಮೊನ್ನೆ ಗೋವಿಂದಪ್ಪರ ಮಂಡಿಗೆ ಟೊಮೊಟೊ ಬಿಟ್ಟಿದ್ದು ಅಲ್ಲ, ಕ್ಯಾಪ್ಸಿಕಮ್ನ ಮಾರಲಿಲ್ಲ. ಮಾರದೇ ಹೋದ್ರೂ ಬಿಲ್ ಹಾಕ್ಬಿಟ್ಟು ಕೊಟ್ಟರು. ನಮಗೇನು ತೊಂದರೆ ಆಗಲಿಲ್ಲ. ಟೊಮೊಟೊ ತಂದಿದ್ದೀವಿ, ರಾಜು ಮಂಡಿಗೆ ಆಗ್ಬೋದು, ಎಸ್ ಎನ್ ಎಸ್ ಅಂದ್ಬಿಟ್ಟು ನಮ್ಮ ವಿನಾಯಕ ಟೆಂಡರ್ಸ್ಗೆ ಟೊಮೊಟೊ ಬಿಡ್ತೀವಿ. ಅವತ್ತು ಹೆಚ್ಚು ಕಮ್ಮಿ ನಾನ್ನೂರು ಬಾಕ್ಸು ನಮ್ಮದು ಲಾಸು. ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಹೋಯ್ತಿದ್ದು ಇನ್ನೂರು ರೂಪಾಯಿ ಪಟ್ಟಿ ಹಾಕಿಕೊಟ್ರು. ಯಾಕೆ ಅಂತ ಕೇಳಿದ್ರೆ ಬೆಳಗ್ಗೆ ಎದ್ದು ಮಾಮೂಲಿ ಸಾಯಂಕಾಲ ಎಲ್ಲ ಗಲಾಟೆ ಆಯ್ತಪ್ಪ, ಗಿರಾಕಿಗಳೆಲ್ಲ ಬರಲಿಲ್ಲ, ಹಾಗೆ ಹೀಗೆ ಅಂದರು. ರೈತರು ಹಿಂಗಾದರೆ ಇಂಥರಿಂದ ರೈತರುಗಳು ನೆನೆಕೊಂಡು ಸಾಯ್ತಾರದೆ, ಇಂಥರಿಂದನೇ ನಮಗೆ ತುಂಬ ನಷ್ಟ ಆಯ್ತಾ ಇದೆ. ನಾವು ನಮ್ಮ ತಾತನ ಕಾಲದಿಂದ ಬೆಳೀತಾ ಇದ್ದೀವಿ. ಬೆ
ಈಗ ಅವರು ನಾವಿಲ್ಲಿ ನ್ಯಾಯ ಕೇಳಲಿಕ್ಕೆ ಬಂದಿದ್ದೋ, ಇಲ್ಲಿ ಆ ಥರ ಅನ್ಯಾಯನ ನಾವು ರೈತರ ಪರವಾಗಿ ಬಂದಿದ್ದೋ ಅಂತ ಅವ್ರು ಹೇಳ್ತಾರೆ.
ಯಾರು ಸ್ವಾಮಿ ನ್ಯಾಯ ಖಂಡಿತ ನಾನೇ ಇದ್ದೆ, ನ್ಯಾಯ ಅಂತೂ ಕೇಳಲಿಲ್ಲ. ಬರೋದು ಮಂಡಿಯರ ಮೇಲೆ ನೀವು ಹಿಂದೆ ಕಾಯ್ಕೊಳ್ಳಿ, ಬಿಲ್ ಕಡಿ ಅಂತ ಅಧಿಕಾರಿಗಳು ಜೊತೆಗೆ ಇವರೆಲ್ಲರೂ ಬಂದು ನಮಗೆ ಅವತ್ತು ತುಂಬ ತೊಂದರೆ ಕೊಟ್ಟರು. ಜೊತೆಗೆ ಯಾವ ನ್ಯಾಯ ರೀತಿಯಲ್ಲಿ ಯಾವುದೂ ಮಾತಾಡಲಿಲ್ಲ. ಮಂಡಿಯರ್ನ ಹಂಗೆ ಮಾ ಹಂಗೆ ಹಿಂಗೆ ಅಂದ್ಬಿಟ್ಟು ಮಂಡಿಯರ್ನೆಲ್ಲ ಹಿಂದಕ್ಕೆ ಕಳಿಸಿದ್ರು. ಈ ಥರ ನಮಗೆ ಹಿಂಸೆ ಕೊಟ್ಟರಲ್ಲಿ.
ಇಲ್ಲ ಇಲ್ಲಿ ಇಲ್ಲದ ಆರೋಪ ಹೊರಿಸಿ ಇಂಥ ಒಂದು ರೀತಿಯಲ್ಲಿ ಒಳ್ಳೆತನದಲ್ಲಿ ವ್ಯಾಪಾರ ಆಗುವಂಥದ್ದು ಕೆಡಿಸ್ತಾ ಇದ್ದಾರೆ. ಈ ಥರ ಆಗಬಾರ್ದು. ರೈತರಿಗೆ ಎಲ್ಲರಿಗೂ ರೀತಿ ಒಂದು ಒಳ್ಳೆತನ ಆಗಿದೆ. ಹಂಗೇನ ಆಗುವಂಥ ರೀತಿ ರೈತರು ಯಾರನ್ನ ಇದ್ರೆ ಬಂದಿಲ್ಲ ಮಾತಾಡಬಾರ್ದು. ಕೊಂ ತೊಂದರೆ ಅಂತ ಆಗಿದ್ರೆ ಬಂದಿಲ್ಲ ಮಾತಾಡಿ, ಏನೇ ಇದ್ರೆ ಏನಿಲ್ದಕ್ಕೋಸ್ಕರ ನಮ್ಮ ಅನುಭವದಲ್ಲಿ ಏನು ತೊಂದರೆ ಇಲ್ಲಪ್ಪ, ಚೆನ್ನಾಗೆಲ್ಲ ಸೌಲಭ್ಯ ಚೆನ್ನಾಗಿದೆ ನಮಗೆ.
ಚಿತ್ರದುರ್ಗದಿಂದ ಬರ್ತಿರೋದು. ಮಿನಿಮಮ್ ಅಂದರೆ ಒಂದು ಎಂಟು ಹತ್ತು ವರ್ಷದಿಂದ ಬರ್ತಾ ಇದ್ವಿ. ಯಾವುದು ಮಂಡಿ ಓನರ್ ಕಡೆಯಿಂದಾಗಲಿ ಯಾವ ಕಡೆಯಿಂದ ಏನು ತೊಂದರೆ ಇಲ್ಲ, ಮೋಸ ಇಲ್ಲ. ಬೇಕಂದಂಗೆಲ್ಲ ಎರಡು ಲಕ್ಷ ಮೂರು ಲಕ್ಷ ಅಡ್ವಾನ್ಸು ಇಸ್ಕೊಂಡಿದ್ವಿ. ನಮ್ದು ಯಾವುದೇ ಥರದ ತೊಂದರೆ ಇಲ್ಲ, ಏನು ಕಿರಿಕಿರಿ ಇಲ್ಲ. ಇದು ಯಾರೋ ಮೊನ್ನೆ ಅವರು ಔಟ್ಸೈಡಿಂದ ಬಂದವರು ತೊಂದರೆ ಕೊಡ್ತಾರೆ ಹೊರತು ಮಂಡಿ ಓನರ್ಗಳ ಕಡೆಯಿಂದ ಯಾವುದೇ ತೊಂದರೆ ಇಲ್ಲ, ಅನ್ಯಾಯ ಇಲ್ಲ, ಏನು ಮೋಸ ಇಲ್ಲ ಸರ್.
ಅದೇ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ.
ಯಾವ ಮೋಸನೂ ಇಲ್ಲ ಸರ್. ನಮಗೇನು ಕಷ್ಟ ಪ್ರಾಬ್ಲಮ್ ಅಂದರೂ ದುಡ್ಡಿನ ಸಹಾಯ ಮಾಡ್ತಾರೆ, ಏನೊಂದು ಹೆಲ್ಪ್ ಮಾಡ್ತಾರೆ ಸರ್. ಆ ಮಂಡಿ ಓನರ್ಗಳ ಕಡೆಯಿಂದ ಯಾವುದೇ ತೊಂದರೆ, ಅನ್ಯಾಯ, ಮೋಸ ಏನಿಲ್ಲ ಸರ್, ಎಲ್ಲ ಸುಳ್ಳು. ಯಾವ ಕಮಿಷನ್ ಇಲ್ಲ ಸರ್, ಕಮಿಷನ್ ಇಲ್ಲ, ಏನಿಲ್ಲ ಸರ್.
ಸರ್, ಕಮಿಷನ್ ತಗೊಂಡಿಲ್ಲ ಅಂದರೆ ಅವ್ರು ಬೆಳಗಾನ ಬಂದು ಮಾರ್ತಾರೆ, ಅವ್ರಿಗೆ ಹೆಂಡ್ತಿ ಮಕ್.
ಎಲ್ಲ ಸರ್, ಎಲ್ಲ ಸುಮ್ಮನೆ ಸುಳ್ಳು ಹೇಳ್ತಾವ್ರೆ. ಮಂಡಿ ಓನರ್ ಕಡೆಯಿಂದ, ಇದು ಮಾರ್ಕೆಟ್ ಕಡೆಯಿಂದ ಯಾವುದೇ ಅನ್ಯಾಯ, ಮೋಸ, ದೌರ್ಜನ್ಯ ಏನೂ ಇಲ್ಲ ಸರ್. ಬೇರೆ ಕಡೆಯಿಂದ ಎಲ್ಲ ಹೇಳ್ತಿರೋದೆಲ್ಲ ಸುಳ್ಳು. ಇಲ್ಲಿ ಏನೊಂದು ಮೋಸ ಇಲ್ಲ, ಅನ್ಯಾಯ ಇಲ್ಲ, ಏನೂ ಇಲ್ಲ. ಸುಮಾರು ಅಂದರೆ ಎಂಟು ವರ್ಷದಿಂದ ನಾವು ಬರ್ತಾ ಇದ್ವಿ. ಕಷ್ಟ ಅಂದಾಗ ನಮ್ಗೆ ಎರಡು ಲಕ್ಷ ಮೂರು ಲಕ್ಷ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಏನು ಪ್ರಾಬ್ಲಮ್ ಇದ್ರು ಮನೆ ಕಡೆ ಏನು ಪ್ರಾಬ್ಲಮ್ ಬೋರು ಪಾರು ಕೊಡಿಸ್ಬೇಕಂದ್ರೂ ಏನು ಸರ್ ಈ ಥರ ಪ್ರಾಬ್ಲಮ್ ಇದೆ ಅಂದರೆ ಎರಡು ಲಕ್ಷ ಮೂರು ಲಕ್ಷವರೆಗೂ ನಮಗೆ ಹಣ ಸಹಾಯ ಮಾಡಿದ್ದಾರೆ ಸರ್.
ಏನು ತೊಂದರೆ ಇಲ್ಲ. ಈ ಬ- ಬೇರೆ ಕಡೆಯಿಂದ KRS ಪಕ್ಷದಿಂದ ಬಂದಿರೋ ಅವ್ರು ಹೇಳ್ತಿರೋದೆಲ್ಲ ಬರೀ ಸುಳ್ಳು. ಅನ್ಯಾಯ ಮೋಸ ಅನ್ನೋದು ಈ ಮಾರ್ಕೆಟಲ್ಲಿ ಏನೂ ಇಲ್ಲ ಸರ್.
ಇಲ್ಲಿ ಯಾರಿಗೆ ಥರವಾದ ರೈತರುಗಳಿಗೆ ಯಾವುದೇ ತೊಂದರೆ ಆಗಿಲ್ಲ. ಸೊ ಈ ಮೂರು ದಿನದ ಹಿಂದೆ, ನಾಲ್ಕು ದಿನದ ಹಿಂದೆ ಈ ನಮ್ಮ KRS ಪಕ್ಷದ ಸಂಘದವರು ಅಂತ ಹೇಳಿ ಇಲ್ಲಿ ಬಂದು ಭಾಳ ಅನ ಅನಾನುಕೂಲ ಮಾಡಿ ಎಲ್ಲರಿಗೂ ನೀವು ಕೊಡದೇ ಇದ್ದರೆ ನಮ್ಮ ಇನ್ನು ನಮಗೆ ಸಹಕಾರ ಮಾಡದೇ ಇದ್ದರೆ ನೀವು ರೋಲ್ ಕಾಲ್ ಕೊಡಬೇಕಾಗತ್ತೆ ನಮಗೆ. ಮತ್ತು ಇಲ್ಲಿ ಹಲವಾರು ನಮ್ಮ ರೈತರುಗಳಿಗೆ ಮೊನ್ನೆ ತೊಂದರೆ ಮಾಡಿ ವ್ಯಾಪಾರ ಮಾಡ್ದಂಗೆ ಮಾಡಿ ಲಕ್ಷಾಂತರ ರೂಪಾಯಿ ಲಾಸ್ ಮಾಡೋಗಿದ್ದಾರೆ. ಮತ್ತು ನಾವು ಅವ್ರ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ತನಿಖೆ ದೂರು ಕೊಟ್ಟಿದ್ದೀವಿ ನಾವು. ಸೊ ಅವ್ರನ್ನೂ ಅರೆಸ್ಟ್ ಮಾಡಿದ್ದಾರೆ. ಅವರು KRS ಪಕ್ಷ ಅಂತ ಹೇಳಿ ನಮ್ಮಲ್ಲಿ ಮೂರು ಜನ ವರ್ತಕರು ಅವ್ರ ಜೊತೆ ಸೇರಿಕೊಂಡು ಇಲ್ಲಿ ತಪ್ಪು ಮಾಹಿತಿಗಳನ್ನ ಕೊಟ್ಟು ನಾವು ರೈತರ ಹತ್ರ ಕಮಿಷನ್ ತಾಳ್ತೀವಿ, ರೋಡ್ ಬ್ಲಾಕ್ ಮಾಡ್ತೀವಿ, ವ್ಯಾಪಾರಸ್ಥರಿಗೆ ಮೋಸ ಮಾಡ್ತೀವಿ ಅನ್ನೋದನ್ನ ಸುಮ್ಮನೆ ಸುಳ್ಳು ಆಪಾದನೆ ಮಾಡಿ ನಮ್ಮ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನ ಹೇಳಿ ನಮಗೆಲ್ಲರಿಗೂ ಇಲ್ಲಿ ತೊಂದರೆ ಕೊಟ್ಟಿದ್ದಾರೆ ಇಲ್ಲಿ. ಆದ್ದರಿಂದ ಅವ್ರ ಮೇಲೆ ನಾವು ಸೂಕ್ತ ಕ್ರಮ ತಗೊಳ್ಳಿ ಅಂತ ನಾವು ಪೊಲೀಸ್ ಸ್ಟೇಷನಲ್ಲಿ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಸೊ ಆ ಪ್ರಕಾರ ಸಂಜೆ ಈ KRS ಪಕ್ಷದವರು ಬಂದು ಗೆರಾವ್ ಮಾಡಿ ನಾವು ಅವ್ರ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಅವತ್ತು ಸಂಜೆ ಗೆರಾವ್ ಮಾಡಿದ್ದೀವಿ. ಆಮೇಲೆ ಮತ್ತೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು KRS ಪಕ್ಷದವ್ರ ಮೇಲೆ, KRS ಪಕ್ಷದವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇಲ್ಲಿ ಅವ್ರಿಗೆ, ಇಲ್ಲಿ KRS ಪಕ್ಷದವ್ರಿಗೆ ಇಲ್ಲಿ ನಮಗೆ ಯಾವುದೇ ಥರದ ಸಂಬಂಧ ಇಲ್ಲ. ನಮಗೇನಿದ್ರು ನಮ್ಮ ಮೇಲಧಿಕಾರಿಗಳು ಸೆಕ್ರೆಟರಿ ಇದ್ದಾರೆ, ನಮಗೂ ಎ ಪಿ ಎಮ್ ಸಿ ಅವ್ರಿಗೆ ಮಾತ್ರ ಸಂಬಂಧ ಅಷ್ಟೇ. ನಮ್ಮಲ್ಲೇನಾದರೂ ತಪ್ಪು ಲೋಪದೋಷಗಳಿದ್ದರೆ ಕಾವು ಯಾರಾದರೂ ರೈತರು ಕಂಪ್ಲೇಂಟ್ ಕೊಟ್ಟರೆ ಹೋಗಿ ಸೆಕ್ರೆಟರಿ ಕೊಡ್ಬೋದು, ಪೊಲೀಸ್ ಸ್ಟೇಷನ್ ಕೊಡ್ಬೋದು. ಯಾರಿಗೆ ಪ್ರೈವೇಟ್ ವ್ಯಕ್ತಿಗಳೇ, ಪ್ರೈವೇಟ್ ಪಕ್ಷದವ್ರಿಗೆ ಯಾರಿಗೂ ಕೊಡೋಂಥ ಅಧಿಕಾರ ಇಲ್ಲ, ರೈಟ್ಸ್ ಇಲ್ಲ. ನಮಗೆ ಅದು ಅವ್ರಿಗೆ ತೊಂದರೆ ಆಗಿದೆ, ಕಾನೂನಿದೆ, ಪೊಲೀಸ್ ಇದ್ದಾರೆ, ನಮಗೆ ನಮ್ಮದೇ ಆದಂಥ ಎ ಪಿ ಎಮ್ ಸಿ ಕಾಯ್ದೆ ಇದೆ. ಎ ಪಿ ಎಮ್ ಸಿ ಕಾಯ್ದೆಯಲ್ಲಿ ನಾವು ಒಳಪಟ್ಟಿದ್ದೀವಿ, ನಾವೆಲ್ಲರೂ ಒಳಪಟ್ಟಿದ್ದೀವಿ. ಎ ಪಿ ಎಮ್ ಸಿ ಕಾಯ್ದೆಯಲ್ಲಿ ಏನು ಲೈಸೆನ್ಸ್ ನಮಗೆ ಇಶ್ಯೂ ಮಾಡಬೇಕಾದ್ರೆ ಏನು ಕಾನೂನು ಕೊಟ್ಟಿದ್ದಾರೆ, ನಾವು ಅದ್ರ ಪ್ರಕಾರ ನಡ್ಕೊಳ್ತಾ ಇದ್ದೀವಿ. ನಾವು ಇಲ್ಲಿ ಇಲ್ಲಿ ನಾವು ಯಾವುದೇ ಥರವಾದ ಯಾರಿಗೂ ಮೋಸ ಮಾಡ್ತಾ ಇಲ್ಲ. ನಾವು ಇಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಈ KRS ಪಕ್ಷದವರು ಮಾಡಿ ಇಲ್ಲೆಲ್ಲರಿಗೂ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ತೊಂದರೆ ಕೊಡೋದಲ್ದಿದ್ರೆ ನಮ್ಮಲ್ಲಿ ರೋಲ್ ಕಾಲ್ ಕೊಡಿ ಅಂತ ನಮ್ಮವರು ಸೇರ್ಕೊಂಡು ಅವರು ಸೇರ್ಕೊಂಡು ಮಾಡ್ತಿದ್ದಾರೆ. ಬಟ್ ಅವ್ರ ಮೇಲೆ ನಾವು ದೂರು ಕೊಟ್ಟಿದ್ದೀವಿ.